ನಮಸ್ತೆ.
ಏನು ಸರ್ ಅದು ಕೋಲ್ ಇಟ್ಕೊಂಡಿದ್ದೀರಲ್ಲ?
ಸರ್, ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ರೈತರಿಗೆ ನಾವು ಏನಪ್ಪಾ ಒಂದು ವಿಶೇಷವಾಗಿರೋ ಉಪಕರಣನ ತೋರಿಸ್ತಾ ಇದೀವಿ ಅಂತಂದ್ರೆ, ಇದು Carbon Fiber Dothi ಅಂತೇಳಿ. ನೀವು ಊಹೆನೂ ಮಾಡಿರಕ್ಕಿಲ್ಲ, ಇದೇನಪ್ಪ ಇದು ಕಾಯಿ ಕೆಡುತ್ತೆ, ಇದು ಗಣ, ಇದು ಅಡಿಕೆ ಕೆಡುತ್ತೆ, ಅಡಿಕೆ ಗಿಡಕ್ಕೆ ಔಷಧಿ ಹೊಡಿಬೋದು ಅಂತೇಳಿ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ. ಸಾಮಾನ್ಯವಾಗಿ ಕೆಲವರಿಗೆ ನೋಡಿರೋರಿಗೆ ಗೊತ್ತಿರುತ್ತೆ. ಎಲ್ಲಾ ತರ ಎಲ್ಲಾ ರೈತರಿಗೂ ಇದ್ರದ್ದು ಪರಿಚಯ ಇನ್ನೂ ಕಡಿಮೆ. ಯಾಕೆಂದ್ರೆ ಇದನ್ನ ಬಂದಿರೋದು ರೀಸೆಂಟ್ ಆಗಿ ಬಂದಿರೋದ್ರಿಂದ ಹಾಗಾಗಿ ಇದ್ರದ್ದು ಇನ್ನೂ ಮಾಹಿತಿ ಗೊತ್ತಿರಲಿಕ್ಕಿಲ್ಲ. ಗೊತ್ತಿದ್ದವರು ಕೇಳ್ಕೋಬಹುದು. ಏನಪ್ಪಾ ಅಂತಂದ್ರೆ ಇದನ್ನ ನಾವು ಅಡಿಕೆಯನ್ನ ಕೀಳ್ಲಿಕ್ಕೆ ಮುಂಚೆ ಏನಾಗ್ತಿತ್ತು ಅಂದ್ರೆ ಅಡಿಕೆ ಗಿಡದ ಮೇಲೆ ಒಬ್ರು ವರ್ಕರ್ ಹತ್ತಿ ಕುಯ್ದು ಹಾಕ್ಬೇಕಾಗಿತ್ತು. ಎಷ್ಟೋ ಜನ ವರ್ಕರ್ಗಳು ಹತ್ತುವಾಗ ಪ್ರಾಣಹಾನಿ ಮಾಡ್ಕೊಳ್ತಿದ್ರು, ಮತ್ತೆ ಹತ್ತೋದಕ್ಕೆ ವರ್ಕರ್ಗಳು ಸಿಗ್ತಾ ಇರ್ಲಿಲ್ಲ. ನಮ್ ಟೈಮಿಗೆ ನಾವು ಅಡಿಕೆಗನ್ನ ಕುಯ್ದು ಬಿಟ್ಟು ನಾವು ಬೇಯಿಸಿ ಚೇಣಿ ಮಾಡೋರ್ಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಆಮೇಲೆ ಇನ್ನೊಂದು ಮರದ ಗಣಗಳನ್ನ ಎತ್ಕೊಂಡು ಕಾಯಿ ಕಟ್ತಾ ಇದ್ರು. ಮರದ ಗಣಗಳು ಏನಾಗ್ತಿತ್ತು ಅಂದ್ರೆ ವೆಯ್ಟ್ ಸ್ವಲ್ಪ ಜಾಸ್ತಿ ಇರ್ತಿತ್ತು, ಅದನ್ನ ಹಿಡಿಯಕ್ ಆಗ್ತಿರ್ಲಿಲ್ಲ. ಆ ತರ ಹಿಡಿಯುವಂತ ವರ್ಕರ್ಗಳು ಸಿಗ್ತಾ ಇರ್ಲಿಲ್ಲ ಊರುಗಳಲ್ಲಿ. ಹಾಗಾಗಿ ಕಂಪ್ನಿ ಬರ್ತಾ ಬರ್ತಾ ಮೆಟೀರಿಯಲ್ಸ್ಗಳು ಏನಾಗ್ತಿತ್ತು ಅಂದ್ರೆ ಒಂದು ಇದು ಕಾರ್ಬನ್ ಫೈಬರ್ ಇಂದ ಮಾಡಿರ್ತಕ್ಕಂಥ ಒಂದು ದೋಟಿ ಅಂತೇಳಿ ಇದನ್ನ ಕಂಡಿಡಿದ್ರು. ಇದು ಏನಪ್ಪಾ ಅಂತಂದ್ರೆ ಈ ನೋಡ್ಲಿಕ್ಕೆ ಒಂದು ಪೋಲ್ ತರ ಇದೆ. ಇದು 70 ಅಡಿಯಿಂದ ನಂಬ್ತೀರಾ? ಹೌದು, ಇದು 70 ಅಡಿ, 70 ಅಡಿ ಹೈಟ್ ಆಗ್ತಕ್ಕಂಥ ದೋಟಿ ಇದು. ಇದರಲ್ಲಿ 11 ಲಾಕ್ಸ್ ಕೊಟ್ಟಿದ್ದಾರೆ. ನೀವು ಲಾಕ್ಗಳನ್ನ ತಕ್ಕೊಂಡು ಬೇಕಂದ್ರೆ ಎಷ್ಟು ಹೈಟ್ ಬೇಕಂದ್ರೆ ಈ ತರ ಮಾಡ್ಕೋಬಹುದು. ಈ ತರ ಹೈಟ್ ಮಾಡ್ಕೊಂಡು ನೀವು ಅಡಿಕೆನ ಕೇಳಬಹುದು. ನೋಡಿ, ಈ ತರ ಲಾಕ್ಗಳನ್ನ ತಕ್ಕೊಂಡು ಮತ್ತೆ ತಿರ್ಗಾ ಲಾಕ್ ಮಾಡ್ಕೊಂಡು ನಿಮಗೆ ಕೆಳಗಡೆ ಲಾಕ್ಗಳನ್ನ ಈ ತರ ಹೈಟ್ ಮಾಡ್ಕೊಂತ ಹೋಗ್ಬೋದು. ಈ ತರ ಮಾಡ್ಕೊಳ್ಳೋದ್ರಿಂದ ನಿಮಗೆ 70 ಅಡಿ ಹೈಟ್ ಇರ್ತಕ್ಕಂಥ 70 ಅಡಿ ಒಳಗಡೆ ನಿಮಗೆ 80 ಅಡಿ ಇದ್ರೆ ಇದರಲ್ಲಿ ಇದು ಬಂದ್ಬಿಟ್ಟು ನಿಮಗೆ 50, 60, 70, 80 ಅಡಿ ಎಲ್ಲಾ ತರ ನಿಮಗೆ ಗಣಗಳು ಸಿಗುತ್ತೆ ನಮ್ಮಲ್ಲಿ. ನಿಮಗೆ ಯಾವ ತರ ಯೂಸೇಜ್ ಇರುತ್ತೆ, ಯಾವ್ದು ಅನುಕೂಲ ಆಗುತ್ತೆ ತಗೋಬಹುದು. ಈ ಒಂದು ಈಗ ತೋರಿಸ್ತಿರೋಂಥ ದೋಟಿ ಬಂದ್ಬಿಟ್ಟು ಇದು ಡಬಲ್ ಲಾಕ್. ನೋಡಿ, ಇದು ಡಬಲ್ ಲಾಕ್ ಇರುತ್ತೆ. ಮತ್ತೆ ಇಂಟರ್ಲಾಕ್ ಅಂತ ಏನಪ್ಪಾ ಹೇಳಿದ್ರೆ ನೋಡ್ರಿ, ಈ ತರ ತೆಗೆದಾಗ ಪೂರ್ತಿ ತೆಗೆದ್ರು ಕೂಡ ಒಳಗಡೆ ಲಾಕ್ ಆಗುತ್ತೆ. ಏನ್ ಇದೆಯಲ್ಲ ಮತ್ತೆ ಬರಲ್ಲ ಇನ್ನ ಹೊರಗಡೆ. ಹಾಗಾಗಿ ಮತ್ತೆ ತಿರ್ಗಾ ಲಾಕ್ ಮಾಡ್ಕೊಳ್ಳೋವಂಥದ್ದು. ಈ ಒಂದು ಗಣಿನಿಂದ ನಿಮಗೆ ಅಡಿಕೆ ಕೀಳ್ಲಿಕ್ಕೆ, ಅಡಿಕೆಗೆ ಔಷಧಿ ಹೊಡಿಲಿಕ್ಕೆ, ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಕೀಳ್ಲಿಕ್ಕೆ, ಗಣು ಈಗ ಮಾಮೂಲಿ ಮರದ ಬಿದಿರಿನ ಗಣಗಳು ಏನ್ ಬರ್ತಿತ್ತು ಅವು ತೂಕ ಇರೋದ ಕಾರಣದಿಂದ ಇದನ್ನ ಮಾಡ್ತಿದ್ವಿ. ಕೇಳ್ಬೋದು ಇದು ಎಷ್ಟು ವೆಯ್ಟ್ ಇದೆಯಪ್ಪ ಅಂತಂದ್ರೆ ನಿಮಗೆ ವೆಯ್ಟ್ ಇದ್ರದ್ದು ಬಂದ್ಬಿಟ್ಟು ಒಂದು 5ರಿಂದ 5.5 ಕೆಜಿ ಬರುತ್ತೆ.
ಎಷ್ಟಿದೆ ಸರ್ ಪ್ರೈಸ್ ಇದ್ರದ್ದು?
ಮತ್ತೆ ನಿಮಗೆ ಅದೆಲ್ಲ 60 ಫೀಟ್ 60 ಅಡಿ ಬೇಕು ಅಂದ್ರೆ ನಿಮಗೆ ಒಂದು ಹೌದು, 60 ಅಡಿ ಸಿಗುತ್ತೆ, 70 ಅಡಿ, 80 ಅಡಿ ಎಲ್ಲಾ ತರನು ಸಿಗುತ್ತೆ ಸರ್.
60 ಅಡಿದು ಸಿಗುತ್ತಾ? 80 ಅಡಿದು?
ನಮ್ಮಲ್ಲಿ 5 ಅಡಿ, 4 ಅಡಿ, 6 ಅಡಿ ಹಿಂಗೆ 60 ಅಡಿ 4 ಅಡಿ ಬರುತ್ತೆ, 70 ಅಡಿ 50 ಅಡಿ 5 ಕೆಜಿ ಇರುತ್ತೆ, 80 ಅಡಿದು 6 ಕೆಜಿ ಇರುತ್ತೆ. ಆಮೇಲೆ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕ್ವಾಲಿಟಿ ಮೇಲಿದೆ. ಇದು ಹೈಟೆಕ್ ಕಂಪ್ನಿದಾದ್ರೆ ನಿಮಗೆ ಪ್ರೀಮಿಯಂ ಪ್ಲಸ್ 70 ಪ್ಲಸ್ ನಿಮಗೆ 73,000 ಆಗುತ್ತೆ.
ಕ್ವಾಲಿಟಿ.
ಏನು ನಾವು ಈ ದೋಟಿ ತೋರಿಸಿದ್ವಿ, ಇದನ್ನ ನಾವು ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ಡೆಲಿವರಿ ಕೊಡ್ತಾ ಇದ್ದೀವಿ. ಈ ವಿಡಿಯೋ ಮುಖಾಂತರ ನಿಮ್ಗೆ ಏನಾರು ಈ ಒಂದು ಫೈಬರ್ ದೋಟಿ ಬೇಕಿತ್ತು ಅಂದ್ರೆ ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಪಡಿಬೋದು ಸರ್. ಒಳ್ಳೆ ಡೀಲರ್ ಪ್ರೈಸ್ ಅಲ್ಲಿ ನಾವು ಕಡಿಮೆ ಪ್ರೈಸ್ ಅಲ್ಲಿ ರೈತರಿಗೆ ಅನುಕೂಲ ಆಗೋ ತರ ಕೊಡ್ತಾ ಇದ್ದೀವಿ. Thank you.